ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪಾ ಅಂತಂದರೆ, ಸ್ನೇಹಿತರೆ ಈ ಒಂದು ಬ್ಲೂ ಆಧಾರ್ ಕಾರ್ಡ್. ಸೊ ಈಗಾಗಲೇ ನಿಮಗೆ ಒಂದು ವೈಟ್ ಆಧಾರ್ ಕಾರ್ಡ್ ಇರುತ್ತೆ. ಸೊ ಆ ಒಂದು ವೈಟ್ನ ಒಂದು ಆಧಾರ್ ಕಾರ್ಡ್ ಇರುತ್ತೆ. ಆದರೆ ಈಗ ಬ್ಲೂ ಆಧಾರ್ ಕಾರ್ಡ್ನ ಮಾಡಿಸ್ಬೇಕು. ಬುಲ್ ಬ್ಲೂ ಆಧಾರ್ ಕಾರ್ಡ್ನ ಯಾರು ಮಾಡಿಸ್ಬೇಕು, ಎದಕ್ಕೆ ಮಾಡಿಸ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಆಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಇವಾಗ ಬ್ಲೂ ಆಧಾರ್ ಕಾರ್ಡ್, ಸೊ ಈ ಒಂದು ಬ್ಲೂ ಆಧಾರ್ ಕಾರ್ಡ್ ಅಂದರೆ ಈ ಸೇಮ್ ಟು ಸೇಮ್ ಈ ಒಂದು ವೈಟ್ ಆಧಾರ್ ಕಾರ್ಡ್ ಯಾವ ರೀತಿ ಇರುತ್ತೆ ಅದೇ ರೀತಿ ಈ ಒಂದು ಆಧಾರ್ ಕಾರ್ಡು ಬ್ಲೂ ಆಗಿರುತ್ತೆ ಸ್ನೇಹಿತರೆ. ಅಂದರೆ ನೀಲಿ ಒಂದು ಕಲರ್ನಲ್ಲಿ ಈ ಒಂದು ಆಧಾರ್ ಕಾರ್ಡ್ ಇರುತ್ತೆ. ಸೊ ಈ ಒಂದು ಆಧಾರ್ ಕಾರ್ಡ್ನ ಯಾರಿಗೆ ಕೊಡ್ತಾರೆ, ಯಾರು ಮಾಡಿಸ್ಬೇಕಪ್ಪ ಅಂತಂದರೆ ಸ್ನೇಹಿತರೆ, ಸೊ ಇವಾಗ ಹುಟ್ಟಿದಂಥ ಮಕ್ಕಳಿಗೆ ಈ ಒಂದು ಆಧಾರ್ ಕಾರ್ಡ್ನ ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಈಗ ಜನಿಸಿದ ಮಗುವಿಗೆ ಈ ಒಂದು ಆಧಾರ್ ಕಾರ್ಡ್ನ ಬ್ಲೂ ಕಲರ್ನ ಒಂದು ಆಧಾರ್ ಕಾರ್ಡ್ನ ನೀವು ಮಾಡಿಸ್ಬೇಕಾಗುತ್ತೆ. ಈ ಒಂದು ಆಧಾರ್ ಕಾರ್ಡು ನಿಮಗೆ ಐದು ವರ್ಷದವರೆಗೆ ಈ ಒಂದು ಮಕ್ಕಳ ಒಂದು ಬ್ಲೂ ಆಧಾರ್ ಕಾರ್ಡ್ನಾಗಿ ಮಾಡಿ ಕೊಟ್ಟಿರ್ತಾರೆ. ಸೊ ಐದು ವರ್ಷದೊಳಗೆ ಇದು ಐದು ವರ್ಷದವರೆಗೆ ಮಾತ್ರ ಈ ಒಂದು ಬ್ಲೂ ಆಧಾರ್ ಕಾರ್ಡ್ ಇರುತ್ತೆ. ಮತ್ತು ಈ ಒಂದು Aadhaar card same to same ಹನ್ನೆರಡು ಡಿಜಿಟ್ನ ಒಂದು ಸಂಖ್ಯೆ ಆಗಿರುತ್ತೆ. ಅಂದರೆ ಈಗ ನಮಗೆ ದೊಡ್ಡವರ ಒಂದು ಹನ್ನೆರಡು ಡಿಜಿಟ್ನ ಆಧಾರ್ ಕಾರ್ಡ್ ನಂಬರ್ ಇರುತ್ತಲ್ಲ, ಸೊ ಅದೇ ರೀತಿ ಈ ಒಂದು ಆಧಾರ್ ಕಾರ್ಡ್ಗೆ ಹನ್ನೆರಡು ಡಿಜಿಟ್ನ ಒಂದು ನಂಬರ್ ಐಡೆಂಟಿಟಿ ನಂಬರ್ನ ಇರುತ್ತೆ ಸ್ನೇಹಿತರೆ. ಸೊ ಈ ಒಂದು ಆಧಾರ್ ಕಾರ್ಡ್ ಐದು ವರ್ಷದ ನಂತರ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಐದು ವರ್ಷದ ನಂತರ ನೀವು ಅಪ್ಡೇಟ್ನ ಮಾಡ್ಕೋಬೇಕಾಗುತ್ತೆ. ಐದು ವರ್ಷದ ನಂತರ ನೀವು ಈ ಒಂದು ಆಧಾರ್ ಕಾರ್ಡ್ಗೆ ಒಂದು ಮಗುವಿನ ಒಂದು ಬೆರಳಚ್ಚು ಫಿಂಗರ್ ಪ್ರಿಂಟ್ನ ನೀವು ಸ್ಕ್ಯಾನ್ನ ಮಾಡಿಸ್ಬೇಕು, ಮತ್ತು ಐನ ಒಂದು ಸ್ಕ್ಯಾನ್ನ ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಐದು ವರ್ಷ ಆದ ನಂತರ ಐದು ವರ್ಷ ಆದ ನಂತರ ಇವೆರಡನ್ನು ಮಾಡಿಸಿ ನೀವು ಈ ಒಂದು ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡ್ಕೊಂಡು ವೈಟ್ ಆಧಾರ್ ಕಾರ್ಡಾಗಿ ನೀವು ನವೀಕರಣ ಮಾಡ್ಕೋಬೇಕಾಗುತ್ತೆ. ಮತ್ತು ನೀವು ಒಂದು ವೈಟ್ ಆದ ನಂತರ ಮತ್ತೆ ಇದು ಎಲ್ಲಿವರೆಗೆ ನಡೆಯುತ್ತಪ್ಪ ಅಂತಂದರೆ, ನೀವು ಹುಡುಗನ ಒಂದು ಹದಿನೈದು ವರ್ಷ ಹುಡುಗರ ಹದಿನೈದು ವರ್ಷ ಆಗುವವರೆಗೆ, ಸೊ ಅಂದರೆ ಹದಿನೈದು ವರ್ಷ ಆಗುವವರೆಗೆ ಈ ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ನಂತರ ಮಾಡಿಸುವ ಅವಶ್ಯಕತೆ ಇರಲ್ಲ. ಹದಿನೈದನೇ ವರ್ಷಕ್ಕೆ ಈ ಒಂದು ಆಧಾರ್ ಕಾರ್ಡ್ನ ಮತ್ತೆ ನೀವು ಈ ಒಂದು ಬೆರಳಚ್ಚು, ಸೊ ಈ ಒಂದು ಬೆಬ್ಬ ಬೆರಳುಗಳನ್ನು ನೀವು ಮತ್ತೆ ಸ್ಕ್ಯಾನ್ ಮಾಡಿಸಿ ಫಿಂಗರ್ ಪ್ರಿಂಟ್ನ ಮೂಡಿಸ್ಕೊಂಡು ಮತ್ತೆ ಈ ಒಂದು ಕಣ್ಣಿನ ಒಂದು ಸ್ಕ್ಯಾನ್ನ ಮಾಡಿಸಿ ಈ ಒಂದು ಆಧಾರ್ ಕಾರ್ಡ್ನ ಮತ್ತೆ ನೀವು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಫೋಟೋ ಸಹಿತ ಚೇಂಜು, ಮತ್ತು ಏನಾದರೂ ನಿಮ್ಮ ಒಂದು address, details, date of birth ಹಲವಾರು ಒಂದಿಷ್ಟು ಏನಾದರೂ ಇರುತ್ತಲ್ಲ, ಸೊ ಎಲ್ಲನೂ ನೀವು ಈ ಒಂದು ಚೇಂಜ್ ಮಾಡ್ಕೊಂಡು ಈ ಒಂದು ಆಧಾರ್ ಕಾರ್ಡ್ನ ನೀವು ಮಾಡ್ಕೋಬೇಕಾಗುತ್ತೆ. ಸೊ ಈ ಒಂದು ಒಟ್ಟಿನಲ್ಲಿ ನಿಮಗೆ ತಿಳಿಸ್ಬೇಕಪ್ಪ ಅಂತಂದರೆ, ಒಂದು ಬ್ಲೂ ಆಧಾರ್ ಕಾರ್ಡ್ನ ಸಣ್ಣ ಈಗ ಈಗ ಥರ ಜನಿಸಿರುವಂಥ ಮಕ್ಕಳಿಗೆ ಈ ಒಂದು ಆಧಾರ್ ಕಾರ್ಡನ್ನು ಮಾಡಿಸ್ಬೇಕಾಗುತ್ತೆ. ಸೊ ಹುಟ್ಟಿದ ನಂತರ ಹಿಡ್ಕೊಂಡು ಐದು ವರ್ಷದವರೆಗೆ ಮಾತ್ರ ಈ ಒಂದು ಬ್ಲೂನ ಆಧಾರ್ ಕಾರ್ಡ್ ಮಾಡುವಾಗಿರುತ್ತೆ ಸ್ನೇಹಿತರೆ. ಸೊ ಈ ರೀತಿ ಒಂದು ಆಧಾರ್ ಕಾರ್ಡ್ ಬ್ಲೂ ಆಧಾರ್ ಕಾರ್ಡ್ನ ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದವರು ಅಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸೊ ಯಾಕೆಂದರೆ ನಾವು ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.